ಹಾಗೂ ಆತ್ಮೀಯರೇ, ಈ ಮುಂಜಾನೆ ಬೆಂಗಳೂರಿನಲ್ಲಿ ಒಂದು ಅಪರೂಪದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಬಸವ ಪರಿಷತ್ತು ಬಸವಣ್ಣವರ ತತ್ವಾದರ್ಶಗಳನ್ನು ತನ್ನ ಧ್ಯೇಯವಾಗಿರಿಸಿಕೊಂಡು ಸಾಮಾಜಿಕ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಬಸವಣ್ಣನವರು ಈ ನಾಡು ಕಂಡ ಒಬ್ಬ ಶ್ರೇಷ್ಠ ಸಂತರು. ಒಂಬತ್ತು ಶತಮಾನಗಳ ನಂತರ ಅವರ ಸಂದೇಶದ ಹೊಂಗಿರಣಗಳು ಇವತ್ತು ದೇಶ ವಿದೇಶಗಳ ತುಂಬ ಹರಡ್ತಾ ಇರತಕ್ಕಂಥದ್ದು ಅವರ ಒಂದು ಸಾಮಾಜಿಕ ಸುಧಾರಣೆಯ, ಆಧ್ಯಾತ್ಮಿಕ ಚಿಂತನೆಯ, ಧಾರ್ಮಿಕ ಆಚರಣೆಯ ಒಂದು ಮಹತ್ವದ ಸಂಗತಿಯಾಗಿದೆ. ಇವತ್ತು ಇಪ್ಪತ್ತೊಂದನೆಯ ಶತಮಾನದಲ್ಲಿ ನಾವೊಂದು ಸ್ವತಂತ್ರ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ನಮ್ಮದೇ ಆದಂತಹ ಸಂವಿಧಾನವನ್ನು ಹೊಂದಿ ಏನೆಲ್ಲ ಸುಧಾರಣೆಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆಯೇ, ಸಾಧ್ಯತೆ ಇಲ್ಲವಾ ಅಂತನ್ನುವಂತಹ ಪ್ರಶ್ನೆಗಳನ್ನು ಹಾಕಿಕೊಳ್ಳುವಂತಹ ಸಂದರ್ಭದಲ್ಲಿ ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ಅಂತಹ ಸಾಧ್ಯತೆಗಳು ಇದೆ ಅಂತಕ್ಕಂತಹದ್ದನ್ನು ಪ್ರತ್ಯಕ್ಷವಾಗಿ, ಪ್ರಾತ್ಯಕ್ಷಿಕವಾಗಿ ಆಚರಣೆಗೆ ತಂದು ಸಮಾಜದಲ್ಲಿ ಹೊಂಗಿರಣವನ್ನು ಅರಳಿಸಿದಂತಹ ಕೀರ್ತಿ ಬಸವಣ್ಣನವರಿಗೆ ಸಲ್ಲುವಂತಹದ್ದು. ಇಲ್ಲಿ ರವಿಕುಮಾರ್ ಅವರು ಅವರ ಒಂದು ಸಂದರ್ಶನದಲ್ಲಿ ಒಂದು ಮಾತು ಹೇಳಿದರು, ಬಸವಣ್ಣವರು ಎಲ್ಲರಿಗೂ ಸಮಾನತೆಯನ್ನು ತಂದಂಥವರು. ಇವತ್ತಿನ ದಿವಸದಲ್ಲಿ ಕೂಡ ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಜಗತ್ತು ಬದಲಾವಣೆ ಆಗಿರುವ ಸಂದರ್ಭದಲ್ಲಿ ಕೂಡ ಸ್ತ್ರೀಯರಿಗೆ ಎಲ್ಲ ಧರ್ಮಗಳಲ್ಲೂ ಸಮಾನವಾದಂಥ ಅವಕಾಶಗಳಿಲ್ಲ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ. ಇಪ್ಪತ್ತೊಂದನೇ ಶತಮಾನದಲ್ಲಿ ಸಾಧ್ಯ ಇಲ್ಲದೇ ಇರುವಂಥ ಸಂಗತಿಯನ್ನು ಒಂಬೈನೂರು ವರ್ಷಗಳ ಹಿಂದೆ ಮಾಡಿದಂಥ ಕೀರ್ತಿ ಬಸವಣ್ಣವ್ರಿಗೆ ಸಲ್ಲುವಂತಹದ್ದು. ಅವರು ಏಕಾಗ್ರ ವೀರರಾಗಿ ಸುಧಾರಣೆಯನ್ನು ಮಾಡಿದಂಥಲ್ಲ, ಇಡೀ ಒಂದು ಸಮುದಾಯವನ್ನು ಸಂಘಟನೆ ಮಾಡಿ ಅಲ್ಲಮ ಪ್ರಭುವಂತಹ ತೀಕ್ಷ್ಣಮತಿಯ ಪ್ರತಿಯೊಂದನ್ನು ತೀಕ್ಷ್ಣವಾಗಿ ಗಮನಿಸಿ ಯಾವುದಕ್ಕೂ ಸುಲಭವಾಗಿ ಒಪ್ಪದಂತಹ ಒಬ್ಬ ವೈಚಾರಿಕ ಪ್ರಜ್ಞೆಯ ಅಲ್ಲಮನನ್ನು Anubhava mantapದ ಅಧ್ಯಕ್ಷರನ್ನಾಗಿ ಮಾಡಿ ಅವರ ಒಂದು ಅನುಭವದ ಅನುಭವ ಮಟ್ಟದ ನೇತೃತ್ವದಲ್ಲಿ ಒಂದು ಮಹಾನ್ ಕ್ರಾಂತಿಯನ್ನಂತ ಮಾಡಿಸಂಥವ್ರು. ಸಮಾಜದ ಕಟ್ಟಕಡೆಯ ಮನುಷ್ಯ ಅಂತ ಭಾವಿಸುವಂತಹ ವ್ಯಕ್ತಿ ಕೂಡ ಒಂದು ಧಾರ್ಮಿಕ ಚಿಂತನೆಗಳಲ್ಲಿ, ಆಧ್ಯಾತ್ಮಿಕ ಆಚರಣೆಗಳಲ್ಲಿ ತೊಡಗಿಸಿಕೊಳ್ಳುವಂತಹ ಒಂದು ಸಹೋದರ ಭಾವನೆಯ ಸ್ವಾತಂತ್ರ್ಯವನ್ನು ಕಲ್ಪಿಸಿಕೊಟ್ಟಂತಹವರು.